ಹೇ, ನಮಸ್ಕಾರ ಕರ್ನಾಟಕ and welcome to my channel Passionate Cooking with Love. ಬನ್ನಿ ಇವತ್ತು ಗಿನ್ನ ಹಾಲಿನಿಂದ ಗಿನ್ನು ಮಾಡೋದು ಹೇಗಂತ ನೋಡೋಣ. ನೋಡಿ, ಗಿನ್ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ತುಂಬಾ ಸಿಂಪಲ್ಲು, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಬೇಕಾದ್ರೆ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ ಬೇಕಾದ್ರೂ ತಿನ್ಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಗುರು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, 1 ಲೀಟ್ರು ಗಿನ್ನಾಲ್ ತಗೊಂಡಿದ್ದೀನಿ. ಸೊ 1 ಲೀಟ್ರ್ ಹಾಲ್ಗೆ ನಾನು 400 ಗ್ರಾಮ್ ಬೆಲ್ಲನ ಮೊದಲೇ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಕರ್ಗಕ್ಕಿಟ್ಟಿದ್ದೀನಿ. ಸೊ ಅರ್ಧ ಚಿಪ್ಪು ಕೊಬ್ಬಿನ ತುರಿನ ತುರಿದಿಟ್ಕೊಂಡಿದ್ದೀನಿ. ಒಂದು 5 ಏಲಕ್ಕಿನ ತೊಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಮೊದಲಿಗೆ ಹಾಲನ್ನ ನಾನು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಕ್ರೀಮಿಯಾಗಿ ಅಂದರೆ ಫ್ರೆಶ್ ಆಗಿ ತಗೊಬಂದಿರೋದ್ರಿಂದ ಅಷ್ಟು ಕಲರ್ಫುಲ್ ಆಗಿದೆ. ನೋಡಿ, ಈಗ ನಾವು ಕರಗಿಸಿಟ್ಕೊಂಡಿರೋಂಥ ಬೆಲ್ಲನ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದ್ಸರಿ ನಾವು ಸ್ವೀಟ್ ಚೆಕ್ ಮಾಡ್ಕೋಬೋದು. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಪರ್ಫೆಕ್ಟಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಎಷ್ಟು ತಿಕ್ಕಾಗಿದೆ ನೋಡಿ. ಚೆನ್ನಾಗಿ ಒಂದ್ಸರಿ ಕಲಿಸ್ಕೊಳ್ಳೋಣ. ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದರಲ್ಲಿ ಜೇನುತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಡೇಟ್ಸ್ನ ಮಿಕ್ಸಿ ಮಾಡಿ ಹಾಕ್ಕೋಬೋದು. ಫ್ಲೇವರು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಾನು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟೆಂಟ್ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಸಿಂಪಲ್ ಆದ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಏಲಕ್ಕಿನ ಜಜ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ತುರಿದಿಟ್ಟಿರೋ ತೆಂಗಿನ ತುರಿನ ಮೇಲೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆಲ್ರೆಡಿ ನಾನು ಕುಕ್ಕರಲ್ಲಿ ನೀರು ಹಾಕಿಟ್ಟಿದ್ದೀನಿ ಸ್ಟೀಮ್ಗೆ. ಸ್ಟೀಮ್ ಮಾಡಿಕೊಂಡ್ರೆ ನಮ್ಮ ಗಿನ್ನು ರೆಡಿ ಆಗುತ್ತೆ. ನೋಡಿ, ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ನೀವು ಪಾತ್ರೆಯಲ್ಲಿ ಬೇಕಾದರೆ ಇಟ್ಕೋಬೋದು, ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ನೀರು ಜಾಸ್ತಿ ಆಗಬಾರ್ದು. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರ್ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 2 ವಿಸಿಲ್ ಬಿಟ್ಕೊಳ್ತೀನಿ. ಬಿಟ್ಕೊಂಡು ಬನ್ನಿ ಗಿನ್ನಿ ಹೇಗಾಗಿದೆ ಅಂತ ನೋಡೋಣ. ನೋಡಿ, 2 ವಿಸಿಲ್ ಬಿಟ್ಕೊಂಡಿದ್ದೀನಿ, ಪ್ರೆಷರ್ ಇಳ್ದಿದೆ. ಈಗ ಓಪನ್ ಮಾಡೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬೆಂದಿದೆ ಅಂತ. ಇದು ಬಿಸಿ ಇದೆ, ನಾವು ತಣ್ಣಗಾದ್ಮೇಲೆ ತಿಂದ್ರಂತೂ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ಗೋಸ್ಕರ ಇವಾಗ ಒಂಚೂರು ಕಟ್ ಮಾಡ್ತೀನಿ. ನೋಡಿ, ಸ್ಮೆಲ್ ಅಂತೂ ಸಖತ್ತಾಗಿದೆ ನೋಡಿ, ಜ್ಯೂಸಿಯಾಗಿ ಆ ಬೆಲ್ಲದ ಫ್ಲೇವರು ಸಖತ್ತಾಗಿ ಬರ್ತಾ ಇದೆ. ನಾವು ಇದನ್ನು ಡಿಮೋಲ್ಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿನ್ನು ಅಲ್ವಾ? ನೋಡೋದಕ್ಕಂತೂ ಕಲರ್ಫುಲ್ಲಾಗಿದೆ, ಅಲ್ಟಿಮೇಟ್ ಆಗಿದೆ ನೋಡಿ. ಈಗ ಈ ಗಿನ್ನನ್ನ ಟೇಸ್ಟ್ ಮಾಡಿ ನೋಡೋಣ. ನೋಡಿ ಎಷ್ಟು ಫ್ಲಫಿಯಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನೋಡಿ, ಸ್ವೀಟ್ ಅಂತೂ ಪರ್ಫೆಕ್ಟ್ ಆಗಿದೆ. ನಿಮಗೆ ಕೂಡ ಈ ಗಿನ್ನಾಲ್ ಏನಾದರೂ ಮನೇಲಿ ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತ ಅನ್ನೋದು ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. Thanks for watching.